Hi friends, welcome back to my Lachi vlogs. ಇವತ್ತು ನಾವು ವ್ಲಾಗಲ್ಲಿ ಸೊ ನಾವೆಲ್ಲಾದರೂ ಎಲ್ಲ ಹೋಗ್ತಾ ಇದ್ದೀವಿ ಅಂದರೆ ನನ್ನ ತಂಗಿ ಮನೆಗೆ ಜಾತ್ರೆ ಇದೆ, ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಯಾವ ರೀತಿ ಇರುತ್ತೆ ಏನು ಅಂತ ತೋರಿಸ್ತೀನಿ. ಸೊ ನಾನು ಬಂದು ಇವತ್ತು ಅಕ್ಕ ಮನೆಗೆ ಬಂದಿದ್ದೀನಿ. ಮಾರ್ನಿಂಗ್ ಹೋಗೋವಾಗೇ ನನ್ನ ಹಸ್ಬೆಂಡ್ ಹಾಗೆ ಇಲ್ಲೇ ಡ್ರಾಪ್ ಮಾಡೋದ್ರು, ಎಲ್ಲರೂ ಒಟ್ಟಿಗೆ ಹೋಗ್ರಿ ಅಂತ. ಹಾಗಾಗಿ ನಾನು ಅಕ್ಕ ಮನೆಗೆ ಬಂದಿದ್ದೀನಿ. ಎಲ್ಲರೂ ಟೂ ವೀಲರಲ್ಲಿ ಹೋಗೋಣ ಅಂತ ನಾನು, ನನ್ನ ಅಕ್ಕ, ನನ್ನ ಮಗಳು ಎಲ್ಲರೂ ಟೂ ವೀಲರಲ್ಲಿ ಹೋಗ್ತಿದ್ದೀವಿ. ಇಲ್ಲಿಂದ ಹಾಫ್ ಆನ್ ಅವರು ನನ್ನ ತಂಗಿ ಮನೆಗೆ. ಸೊ ಅಲ್ಲಿಗೆ ಗಾಡೀಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೊರಡೋವಾಗ ತೋರಿಸ್ತೀನಿ. ಇನ್ನೂ ಯಾರೂ ರೆಡಿ ಆಗಿಲ್ಲ, ನಾನು ರೆಡಿ ಆಗಿದ್ದೀನಿ. ನಾನು ರೆಡಿ ಆಗಿರಲಿಲ್ಲ, ಇಲ್ಲಿ ಬಂದು ರೆಡಿ ಆದೆ. ಮಾರ್ನಿಂಗ್ ಲೇಟ್ ಲೇಟಾಗಿ ಹೋಗಿತ್ತು ನನ್ನ ಹಸ್ಬೆಂಡ್ ಕೆಲಸ ಆಫೀಸ್ಗೆ ಹೋಗೋಕ್ಕೆ. ಸೊ ನಾನೇನು ರೆಡಿಯಾಗಿರಲಿಲ್ಲ, ಹಾಗೆ ಬಂದೆ. ಜಸ್ಟ್ ಡ್ರೆಸ್ಸೆಲ್ಲ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಬಂದಿದ್ದೆ. ಇಲ್ಲಿ ಬಂದು ರೆಡಿ ಆದೆ. ಚಿನ್ಮಯ್ ಮಲಗಿದ್ದಾನೆ, ಅಮ್ಮೂರು ಇನ್ನೂ ರೆಡಿಯಾಗಿಲ್ಲ. ಅಮ್ಮೂರು ಅಕ್ಕ ಎಲ್ಲ ರೆಡಿ ಆಗ್ತಿದ್ದಾರೆ. ಹೊರಡುವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಒಂದು ಲೈಕ್, ಶೇರ್, ಕಮೆಂಟ್ ಪ್ಲೀಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಓಕೆ ಫ್ರೆಂಡ್ಸ್, ಇದು ನಾನು ಬಂದಾಗ ರೆಡಿಯಾಗಿದ್ದು ವಿಡಿಯೋ. ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಮೇಕಪ್ ವಿಡಿಯೋ ಏನು ಫುಲ್ಲು ಮೇಕಪ್ ಮಾಡ್ಕೊಳೋದು ನಾನೇನು ತೋರಿಸಿಲ್ಲ, ಸ್ವಲ್ಪ ಹಾಗೆ ಕ್ಲಿಪ್ಪಿಂಗ್ ತೊಗೊಂಡೆ, ರೆಡಿ ಆಗ್ತಾ ಇರೋದು ಅಷ್ಟೇ. ಓಕೆ ಫ್ರೆಂಡ್ಸ್, ರೆಡಿಯೆಲ್ಲ ಆದಮೇಲೆ ನಾನು ಮತ್ತು ಅಕ್ಕ ಎಲ್ಲ ಹೊರಡೋವಾಗ ತೋರಿಸ್ತೀನಿ. ನನ್ನ ತಂಗಿ ಮನೆಗೆ ನಮ್ಮ ಅಕ್ಕ ಮನೆಯಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಸೊ ಅದಕ್ಕೆ ನನ್ನ ಹಸ್ಬೆಂಡು ಅಕ್ಕ ಮನೆಗೆ ಡ್ರಾಪ್ ಮಾಡೋದ್ರು, ಇಲ್ಲಿಂದ ಹೋಗ್ರಿ ಆಟೋ ಮಾಡಿಕೊಂಡು ಅಂತ. ಬಟ್ ನಾವು ಆಟೋ ಮಾಡ್ಕೊಂಡು ಹೋಗಿಲ್ಲ, ಟೂ ವೀಲರಲ್ಲೇ ಹೋದ್ವಿ. ನನ್ನ ಅಕ್ಕ ಟೂ ವೀಲರಲ್ಲೇ ಆಗುತ್ತೆ ಹೋಗೋಣ ಅಂತ ಹೇಳಿ ಟೂ ವೀಲರಲ್ಲೇ ಹೋದ್ವಿ. ಚಿನ್ಮಯಿ ಮಲಗಿದ್ದ, ಅವನಿಗೆ ಜೋಲಿ ಕಟ್ಬಿಟ್ಟು ಮಲಗಿಸಿದ್ದೆ. ಒಂದು ಟೂ ಅವರ್ಸ್ ನಿದ್ದೆ ಮಾಡ್ದ. ಅವನಿಗೆ ನಾನು ಮನೆಯಲ್ಲೇ ಸರಿ ತಿನ್ಸ್ಕೊಂಬಂದಿದ್ದೆ. ನಾನು ಟಿಫನ್ ಮಾಡಿರಲಿಲ್ಲ, ಅಮ್ಮನೂ ಟಿಫನ್ ಮಾಡಿರಲಿಲ್ಲ. ಮನೆಗೆ ಇಲ್ಲಿ ಅಕ್ಕ ಮನೆಗೆ ಬಂದು ಟಿಫನ್ ಮಾಡ್ಕೊಂಡ್ವಿ. ನನ್ನ ಹಸ್ಬೆಂಡ್ಗೆ ಮನೇಲಿ ರಸಮ್ ಇತ್ತು, ಸೊ ಅನ್ನ ಮಾಡಿಬಿಟ್ಟು ಅವರು ಟಿಫನ್ ಮಾಡಿಕೊಂಡು ಊಟ ತಗೊಂಡೋದ್ರು. ನಾನು ಟಿಫನ್ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗೋಗಿತ್ತು. ಹಾಗಾಗಿ ಅಕ್ಕ ಮನೆಗೆ ಬಂದು ಟಿಫನ್ ಮಾಡಿಕೊಂಡೆ. ಟಿಫನೆಲ್ಲ ಮಾಡಿ ಅಕ್ಕಂಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅಕ್ಕ ಅದನ್ನೆಲ್ಲ ಮುಗಿಸ್ಕೊಂಡು ರೆಡಿ ಆಗೋಷ್ಟರಲ್ಲಿ ಲೇಟ್ ಆಯಿತು. ಹನ್ನೆರಡೂವರೆ ಆಗೋಯಿತು ನಾವು ಹೊರಡೋಷ್ಟರಲ್ಲಿ. ಮನೆಯಿಂದ ಫೋನ್ ಬರ್ತಾಯಿತ್ತು ನನ್ನ ತಂಗಿ ಮನೆಯಿಂದ, ಇನ್ನೂ ಹೊರಡ್ಲಿಲ್ವ, ಬಂದಿಲ್ವಾ, ಬರಲಿಲ್ವಾ ಅಂತ. ಸೊ ಸ್ವಲ್ಪ ಲೇಟಾಯಿತು, ಅಕ್ಕಂಗೆ ಬೇರೆ ಕೆಲಸ ಇರೋದ್ರಿಂದ ಲೇಟಾಗೋಯಿತು. ಹಾಗಾಗಿ ಹೊರಟ್ವಿ. ಲಾಸ್ಟಿಗೆ ಹನ್ನೆರಡು ಮುಕ್ಕಾಲಾಗಿತ್ತು ನಾವು ಹೊರಡೋಷ್ಟರಲ್ಲಿ. ಚಿನ್ಮಯಿ ಎದ್ದೊಳ್ಬೇಕಾಗಿತ್ತಲ್ಲ, ಅವನು ಆರಾಮ್ಸಾಗಿ ಚೆನ್ನಾಗಿ ನಿದ್ದೆ ಮಾಡ್ದ. ಅವ್ನು ನಿದ್ದೆ ಮಾಡಿದ್ರೆ ಟೂ ವೀಲರಲ್ಲಿ ಆರಾಮಾಗಿ ಹೋಗ್ಬೋದು ಇಷ್ಟು ಜನನು. ಇಲ್ಲ ನಿದ್ದೆ ಮಾಡಿಬಿಟ್ರೆ ಅವನು ಹೋಗೋವಾಗ ನಿದ್ದೆ ಮಾಡಿಬಿಟ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮನ್ಗಿಸ್ಬಿಟ್ಟೆ ಹೊರಟ್ವಿ. ಮಧ್ಯಾಹ್ನ ಏನು ಅವ್ನಿಗೆ ಊಟ ಮಾಡಿಸ್ಲಿಲ್ಲ, ಅಲ್ಲೋಗೆ ಮಾಡ್ಸೋಣ ಅಂದ್ಬಿಟ್ಟು ಹಾಗೇ ಹೊರಟ್ವಿ. ಎಲ್ಲರೂ ಒಂದು ಸೆಲ್ಫಿ ತಗೊಂಡು ಅವ್ರ ದೊಡ್ಡಮ್ಮ ಅಂದರೆ ನನ್ನ ಅಕ್ಕ ಹೇಳ್ತಾ ಇದ್ಲು, ಚಿನ್ಮಯ್ದ ಹತ್ರ ಒಂದು ಚಿನ್ಮಯ್ ಜೊತೆ ಫೋಟೋ ಇಲ್ಲ, ಇನ್ನೇನು ಬರ್ತಡೇ ಬಂತಲ್ಲ, ಸೊ ಫೋಟೋ ಬೇಕು ಅಂದ್ಬಿಟ್ಟು ಅವನ್ನ ಎತ್ಕೊಂಡು ಒಂದು ಫೋಟೋ ತಗೊಂಡು ಹಾಗೆ ಎಲ್ಲರೂ ಒಂದು ಗ್ರೂಪ್ ಫೋಟೋ ತಕ್ಕೊಂಡು ಹೊರಟ್ವಿ. ನನ್ನ ದೊಡ್ಡಕ್ಕನೂ ಅಕ್ಕ ಮನೆಗೆ ಇತ್ತು, ಬಟ್ ಅಕ್ಕಂಗೆ ಹುಷಾರಿಲ್ಲ ಸ್ವಲ್ಪ, ಹಾಗಾಗಿ ನನ್ನ ದೊಡ್ಡಕ್ಕ ಬರ್ತಾಯಿಲ್ಲ. ದೊಡ್ಡಕ್ಕನ ಮಕ್ಕಳು ಮತ್ತು ಅಮ್ಮ, ಅಮ್ಮ ನಮ್ಮ ಅಜ್ಜಿ ಒಂದಿನ ಮುಂಚೆಗೆ ಹೋಗಿದ್ರು, ಆರತಿ ಇತ್ತಲ್ಲ, ಸೊ ಆವಾಗ.
ಅವರು ಹೋಗಿದ್ದರು. ನಾವು ಮಟನ್ ಊಟದ ದಿವಸ ಹೋಗ್ತಾಯಿದ್ದೀವಿ. ಹೋಗಿ ಬಂದುಬಿಡೋಣ ಬೇಗ ಅಂತ ಹೋದ್ವಿ, ಬಟ್ ಲೇಟಾಗಿ ಹೊರಟ್ವಿ ಇಲ್ಲಿಂದ. ಅದರಲ್ಲೂ ನನಗೆ ತುಂಬ ಭಯ ಆಗ್ತಿತ್ತು. ಇದು ಚಾರ್ಜಿಂಗ್ ಗಾಡಿ ಬೇರೆ, ಎಲೆಕ್ಟ್ರಾನಿಕ್ ಗಾಡಿ. ಸೊ ಇಷ್ಟು ಜನ ಹೋಗ್ತಾಯಿದ್ದೀವಿ, ಇಷ್ಟು ವೆಯ್ಟ್ ಅಂತ ಇರುತ್ತೆ ಅಷ್ಟೇ ಎಲೆಕ್ಟ್ರಾನಿಕ್ ಗಾಡೀಲಿ. ಸೊ ನನಗೆ ಭಯ ಆಗಿತ್ತು, ವೆಯ್ಟ್ ಜಾಸ್ತಿ ಹಾಕಿದಷ್ಟು ಲೋ ಆಗುತ್ತೆ ಚಾರ್ಜಿಂಗು. ಸೊ ಹಾಗಾಗಿ ನನಗೆ ಭಯ ಆಗ್ತಿತ್ತು. ಚಾರ್ಜಿಂಗ್ ಏನೋ ಇತ್ತು, ಬಟ್ ನಮಗೇನಾಯಿತು ಅಂತ ಅಂದರೆ ಎಲ್ಲರೂ ಹೊರಟ್ವಿ ನೋಡಿ, ಇಷ್ಟು ಜನ ಗಾಡೀಲಿ ಹೋಗ್ತಾಯಿದ್ದೀವಿ. ಏನಾಯಿತು ಅಂದರೆ ಒಂದು ಕಡೆ ರೋಡ್ ಮಿಸ್ ಆಗೋಯಿತು ನಮಗೆ. ನನಗಂತೂ ತುಂಬಾ ಭಯ ಆಗೋಯಿತು. ನಾನೇ ಆ್ಯಕ್ಚುಲಿ ನನಗೆ ಹೋಗೋವಾಗ ಮಿಸ್ ಆಯಿತು. ಸೊ ಅಲ್ಲೆಲ್ಲೋ ಒಂದು ಕಡೆ ಅದು ನನಗೆ ಡೌಟ್ ಇತ್ತು ಆ ರೋಡ್ ಮಿಸ್ ಆಗಿದ್ದು. ಆದರೂ ನಾವು ಬಂದೇ ಬಿಟ್ವಿ ಮುಂದಕ್ಕೆ. ಬರ್ತಾ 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 ಸೊಂಡೆಗ ಸೊಂಡೆಗೊಪ್ಪ ಸಿಗುತ್ತಲ್ಲ, ಅಲ್ಲಿಗೆ ಬಂದುಬಿಟ್ವಿ ತಾವರೆಕೆರೆಗೆ ಹೋಗೋ ಬದಲು. ಅಯ್ಯೋ, ನನಗೆ ಸೊಂಡೆಗೊಪ್ಪ ಅಂತ ಬೋರ್ಡ್ ನೋಡಿದ ತಕ್ಷಣವೇ ನಮಗೆ ನನಗೂ ನನ್ನ ಅಕ್ಕಂಗೂ ಫುಲ್ ಶಾಕು, ಇಲ್ಲಿಗೆ ಬಂದುಬಿಟ್ವಾ ಅಂತ. ಯಪ್ಪ, ಅದರಲ್ಲೂ ಅಲ್ಲೆಲ್ಲ ಫುಲ್ಲು ಖಾಲಿ ಒಳಗಡೆ ಹಸಿಂದ ನಾವು ಮೇನ್ ರೋಡಲ್ಲಿ ಹೋಗಲಿಲ್ಲ, ಇಲ್ಲಿ ಶಾರ್ಟ್ಕಟ್ ಇದೆ ಅಕ್ಕ ಮನೆಯಿಂದ, ಅಲ್ಲಾಸ್ ಹೋಗಿದ್ವಿ. ಆ ಬಿಸಿಲಲ್ಲಿ ಮಕ್ಕಳು ಎಲ್ಲ ಕರ್ಕೊಂಡು ಹೋಗಿ ನಮಗಂತೂ ಸಾಕಾಗೋಯ್ತು. ಅಯ್ಯೋ ಏನಪ್ಪ ಹಿಂಗಾಗೋಯ್ತು ಅಂತ. ಅಲ್ಲಿ ಯಾರನ್ನ ಕೇಳಿದರೂ ಆಗ್ತಿತ್ತು, ನಾವು ಕೇಳಲಿಲ್ಲ, ಬಂದ್ಬಿಟ್ವಿ ಮುಂದಕ್ಕೆ. ಆಮೇಲೆ ಯಾರೋ ಒಬ್ಬರು ಚೆನ್ನಾಗಿ ಒಳ್ಳೆ ಸದ್ಯ ಯಾರೋ ಒಬ್ಬರು ಸಿಕ್ಕಿದ್ರು. ಅವರು ನಾ ಅದೇ ಕಡೆಗೆ ಹೋಗ್ತಾಯಿದ್ದೀವಿ ಬನ್ನಿ ಅಂತ ಕರ್ಕೊಂಡೋದ್ರು. ಪಾಪ ವಯಸ್ಸಾದವರು ತಾತ, ಅವರು ಟು ವೀಲರಲ್ಲಿ ಓಡಿಸ್ ಹೋಗ್ತಾಯಿದ್ರು. ಬನ್ನಿ ತೋರಿಸ್ತೀವಿ ತಾವರೆಕೆರೆ ರೋಡು ಅಂತ ಅವ್ರ ಹಿಂದೆಯೇ ಹೋದ್ವಿ. ತೋರಿಸಿದ್ರು ಹೆಂಗೋ ಸ್ವಲ್ಪ ಒಂದು ಬಂದ್ವಿ. ಸ್ವಲ್ಪ ಹೊತ್ತು ಲೇಟ್ ಆಯಿತು, ಹಾಫ್ ಆನ್ ಅವರ್ಗೂ ಬರೋದು ಒಂದು ಮುಕ್ಕಾಲು ಅವರೇ ಆಗೋಯಿತು. ಬಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಎಲ್ಲರೂ ಮಾತಾಡಿ, ಅಮ್ಮ ಅಜ್ಜಿ ನಾವು ಹಾಗೆ ನನ್ನ ತಂಗಿ ಯಾಕೋ ತುಂಬ ಸಣ್ಣ ಆಗಿಬಿಟ್ಟಿದ್ದಾಳೆ, ಅದ್ರ ಬಗ್ಗೆ ಎಲ್ಲ ಮಾತಾಡಿಕೊಂಡು ಯಾಕೆ ಇಷ್ಟು ಸಣ್ಣ ಆಗಿದೆಯಾ, ಅವಳು ಪ್ರೆಗ್ನೆಂಟು ಆದರೂ ಯಾಕೋ ತುಂಬ ವೀಕ್ ಆಗಿಬಿಟ್ಟಿದ್ದಾಳೆ. ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅಶ್ ಬಿಸಿಲಲ್ಲಿ ಬಂದ್ವಲ್ಲ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ಆಮೇಲೆ ಊಟಕ್ಕೆ ಕೂತ್ಕೊಂಡು ಊಟ ಮಾಡಿ ಚಿನ್ಮಯ್ಯನ ಅವ್ರ ಅಕ್ಕ ಆಟಾಡಿಸ್ತಾ ಇದ್ಲು. ಅವನಿಗೆ ನಿದ್ದೆ ಬಂದಿತ್ತು, ಬಟ್ ಅವ್ನು ಮನಗ್ತಾ ಇರಲಿಲ್ಲ. ನಿದ್ದೆ ಬಂದಿತ್ತು, ಬಟ್ ಅವ್ನು ಮನಗ್ತಾ ಇರಲಿಲ್ಲ. ಮನಗಿಸೋಕೆ ಟ್ರೈ ಮಾಡಿದೆ, ಮನಗಲಿಲ್ಲ. ಅಲ್ಲೂ ಜೋಲಿ ಬೇಕು ಅಂದರೆ ನಾನು ಎಲ್ಲಿಂದ ತರಲಿ ಅವನಿಗೆ. ಮನಗಿಸೋಕೆ ಟ್ರೈ ಮಾಡಿದೆ, ಮನಗಲಿಲ್ಲ. ಅದಕ್ಕೆ ಅವ್ರ ಅಕ್ಕಂದಿರೆಲ್ಲ ಸೇರ್ಕೊಂಡು ಆಟಾಡಿಸ್ತಿದ್ರು. ನಮ್ಮದು ಊಟ ಮುಗೀತು. ಊಟಕ್ಕೆ ಊಟ ಎಲ್ಲ ಸಖತ್ತಾಗಿ ಮಾಡಿದರು. ಮಟನ್ ಸಾಂಬಾರು, ಚಿಕನ್ ಫ್ರೈ, ಕಾಳುಗೊಜ್ಜು, ಮುದ್ದೆ, ಅನ್ನ ಸಾಂಬಾರು ಇಷ್ಟಿತ್ತು. ಊಟ ಎಲ್ಲ ಸೂಪರಾಗಿತ್ತು. ಎಲ್ಲ ಊಟ ಎಲ್ಲ ಮುಗಿಸಿ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ನನ್ನ ತಂಗಿ ಎಲ್ಲರಿಗೂ ಸ್ಪ್ರೈಟ್ ಕೊಡ್ತಾಯಿದ್ಲು. ತುಂಬ ಸಣ್ಣ ಆಗಿಬಿಟ್ಟವಳೆ, ಪ್ರೆಗ್ನೆಂಟಲ್ಲಿ ತಿಂದು ಉಣ್ಕೊಂಡು ಎಷ್ಟು ಚೆನ್ನಾಗಿರಬೇಕು, ಬಟ್ ಯಾಕೋ ವೆಯ್ಟ್ ಫುಲ್ಲು ವೀಕ್ ಆಗಿಬಿಟ್ಟಿದ್ದಾಳೆ, ಯಾಕೆ ಅಂತ ಗೊತ್ತಿಲ್ಲ. ಓಕೆ, ಅದೆಲ್ಲ ಆಯಿತು. ಸ್ಪ್ರೈಟ್ ತೊಗೊಂಡು ನಾನು ಅಕ್ಕಂಗೂ ಸ್ಪ್ರೈಟ್ ತೊಗೊಂಡು ಮೇಲೆ ಮನೆ ಕಟ್ತಿದ್ದಾರೆ ನನ್ನ ತಂಗಿಯವರು. ಸೊ ಅಲ್ಲಿ ಹೋಗ್ತಾಯಿದ್ದೀನಿ ನೋಡ್ಕೊಂಬರೋಣ ಅಂತ.
ಸಾರಿ, ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಾ ಇಲ್ಲ ನನ್ನ ಮಗ. ವಾಯ್ಸ್ ನೋಡಿ ಅವನದು ಕೇಳಿಸ್ತಾ ಇರ್ಬೋದು. ಸ್ಪ್ರೈಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಅಕ್ಕಂಗೂ ಹಂಗೆ ಕೊಟ್ಟು ನೋಡ್ಕೊಂಬರೋಣ ಮನೆ ಅಂತ. ಪ್ಲಾಸ್ಟಿಂಗ್ ಒಂದು ಆಗಬೇಕು ಅನಿಸುತ್ತೆ, ಹೌದು ಪ್ಲಾಸ್ಟಿಂಗೆಲ್ಲ ಆಗಿದೆ, ಪೈಂಟ್ ಆಗಬೇಕು ಅನಿಸುತ್ತೆ, ಹೌದು. ಒಂದು ಸ್ವಲ್ಪ ಸ್ವಲ್ಪ ಇನ್ನೂ ಏನೇನೋ ಕೆಲಸ ಇದೆ. ಸೊ ಜಾತ್ರೆ ಬಂತು ಅಂತ ನಿಲ್ಲಿಸಿದ್ವಿ ಅಂತ ಹೇಳ್ತಾಯಿದ್ರು ನನ್ನ ತಂಗಿರ ಅತ್ತೆ. ಜಾತ್ರೆ ಮಾಡಬೇಕಲ್ಲ, ಸೊ ಹಾಗಾಗಿ ನಿಲ್ಲಿಸಿದ್ದೀವಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಮನೆಯೆಲ್ಲ ನೋಡಿಕೊಂಡು ರೂಮು, ಹಾಲು, ಕಿಚನ್ ಈ ಥರ ಮಾಡಿದ್ದಾರೆ. ಒಳಗಡೆ ಆಚೆ ಬಾತ್ರೂಮ್ ಆಚೆ ಕಟ್ಟಿದ್ದಾರೆ. ಇಷ್ಟು ಮನೆಯೆಲ್ಲ ಏನೋ ಚೆನ್ನಾಗಿ ಕಟ್ಟಿದ್ದಾರೆ. ಮನೆಯೆಲ್ಲ ನೋಡಿಕೊಂಡು ಅಮ್ಮ ಎಲ್ಲರಿಗೂ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂದರು. ಸೊ ಐಸ್ ಕ್ರೀಮ್ ತಿನ್ಕೊಂಡು ಮಾತಾಡಿಕೊಂಡು ನಾನು, ಅಕ್ಕ, ನನ್ನ ತಂಗಿ, ಅಜ್ಜಿ ಎಲ್ಲ ಇನ್ನು ಊಟ ಎಲ್ಲ ಆದಮೇಲೆ ಅಮ್ಮ ಐಸ್ ಕ್ರೀಮ್ ಕೊಡಿಸಿದ್ರು. ಅಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಮಾತಾಡಿಕೊಂಡು ಅಕ್ಕ ತಂಗಿಯರೆಲ್ಲ ಸೇರಿದಾಗ ಎಷ್ಟು ಖುಷಿ ಇರುತ್ತಲ್ವ. ನನಗಂತೂ ತುಂಬ ಖುಷಿ. ನಾನೊಂದು ಸಲ ನಮ್ಮದೇ ಒಂದು Vlog ಮಾಡ್ತೀನಿ. ನನ್ನ ಅಮ್ಮವ್ರ ಮನೆಗೆ ಸೇರಿದಾಗ ನಾವೆಲ್ಲರೂ, ನನ್ನ ಮಕ್ಕಳು, ಅಕ್ಕಂದಿರು ಎಲ್ಲರೂ ಸೇರಿದಾಗ ಯಾವ ರೀತಿ ಇರುತ್ತೆ ಖುಷಿ ಅಂತ ನಿಮಗೆಲ್ಲರಿಗೂ ಒಂದ್ಸಲ ಅದೊಂದು Vlog ಫುಲ್ಲು ಮಾಡ್ತೀನಿ ನೋಡಿ. ನನ್ನ ನಾಲ್ಕು ಜನ ಅಕ್ಕ ತಂಗಿದಿರು, ನನ್ನ ತಮ್ಮ, ಹಾಗೆ ನಮ್ಮ ಮಕ್ಕಳು, ನನ್ನ ಅಕ್ಕನ ಮಕ್ಕಳು ಎಲ್ಲರದ್ದು ಒಂದು ವಿಡಿಯೋ ಮಾಡ್ತೀನಿ. ನೈಟೆಲ್ಲ ಯಾವ ರೀತಿ ತರಲೆ ಮಾಡಿಕೊಂಡು ಮಾತಾಡಿಕೊಂಡು ಕೂತಿರ್ತೀವಿ ಅಂತ ತೋರಿಸ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಐಸ್ ಕ್ರೀಮೆಲ್ಲ ತಿಂದಿದ್ದಾಯಿತು. ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು ನಮಗೆ. ಹಾಗೆ ಎಲೆ ಅಡಿಕೆ ಬಾಳೆಹಣ್ಣು ಮತ್ತು ತಮಟ ಮಾಡಿರ್ತಾರಲ್ವ, ಸೊ ಜಾತ್ರೆಗೆ ತಮಟನೂ ಕೊಟ್ಟರು. ಚೆನ್ನಾಗಿ ಮಾಡಿದರು ತಮಟ ಮಾತ್ರ, ಸೂಪರಾಗಿ ಮಾಡಿದರು. ತಮಟ ತಗೊಂಡು ಹೊರಟ್ವಿ. ಹೋಗೋವಾಗ ನಾನು ಮತ್ತು ಅಕ್ಕ, ಅಕ್ಕನ ಮಗ ಮತ್ತು ಚಿನ್ಮಯ್ ಇಷ್ಟು ಜನ ಹೊರಟ್ವಿ. ನನ್ನ ಮಗಳು ಮತ್ತು ಅಕ್ಕನ ಮಗಳನ್ನ ಅಲ್ಲೇ ಇರಿಸಿದ್ವಿ. ನನ್ನ ತಮ್ಮ ಬಂದಿದ್ದ, ಸೊ ಅವ್ನಿಗೆ ಹೇಳ್ಬಿಟ್ಟು ನೀನು ಕರ್ಕೊಂಬ ಅಂತ ಹೇಳ್ಬಿಟ್ಟು ನಾವು ಮಾತ್ರ ಹೊರಟ್ವಿ. ಅಜ್ಜಿನೂ ಅಮ್ಮ ಮತ್ತು ನನ್ನ ದೊಡ್ಡಕ್ಕನ ಮಕ್ಕಳೆಲ್ಲ ನಾಳೆಗೆ ಬರ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಹೊರಟ್ವಿ. ನಾವು ಹೋಗ್ಬೇಕಾದ್ರೆ ನನ್ನ ತಮ್ಮ ಅಡ್ಡ ಸಿಕ್ತ. ಅವ್ನು ಅವಾಗ ತಾನೇ ಹೋಗ್ತಿದ್ದ ಆಫೀಸಿಂದ ಮುಗಿಸ್ಕೊಂಡು. ಸರಿ ಹೇಳ್ಬಿಟ್ಟು ಅವನಿಗೂ ಲಹರಿನೂ ಮತ್ತು ನನ್ನ ಅಕ್ಕನ ಮಗಳನ್ನ ಇಬ್ಬರೂ ಕರ್ಕೊಂಬಂದ್ಬಿಡು ಅಂತ ಹೇಳಿ ನಾವು ಹೋಗ್ತಾಯಿದ್ವಿ. ನಾ ಮತ್ತು ಇವನ್ನ ವಿಕ್ಕಿನ, ಅಂದರೆ ನನ್ನ ಅಕ್ಕನ ಮಗನ್ನ ಅವ್ನು ಮತ್ತೆ ವಾಪಸ್ ಕರ್ಕೊಂಡೋದ. ಇವನು ನಾನೇ ಕರ್ಕೊಂಬರ್ತೀನಿ ಅಂದ್ಬಿಟ್ಟು ಅವ್ನು ಕರ್ಕೊಂಡೋದ. ನಾವು ಮೂರು ಜನ ಹೋಗ್ತಾಯಿದ್ದೀವಿ ಮನೆಗೆ. ಹೋಗೋವಾಗೂ ಏನಾಯಿತು ಅಂದರೆ ರೋಡ್ ಮಿಸ್ ಆಯಿತು, ಬರೋವಾಗೂ ರೋಡ್ ಮಿಸ್ ಆಯಿತು, ಹೋಗೋವಾಗೂ ರೋಡ್ ಮಿಸ್ ಆಯಿತು. ಈ ಥರ ಮಾಡ್ಕೊಂಡ್ವಿ. ಬರೋವಾಗ ಒಂದು ಕಡೆ ರೋಡಿಂದ ಬಂದ್ವಿ, ಹೋಗೋವಾಗ ಅದೆಷ್ಟು ರೋಡ್ ಇದ್ದಾವೋ ಅವ್ರ ಮನೆಗೆ ಹೋಗೋಕ್ಕೆ ಲೆಕ್ಕನೇ ಇಲ್ಲ. ಸೊ ಹೋಗೋವಾಗೂ ರೋಡ್ ಮಿಸ್ ಆಯಿತು. ಇನ್ನು ಆಮೇಲೆ ನನ್ನ ಭಾವಂಗೆ ಫೋನ್ ಮಾಡಿ ಕೇಳಿಕೊಂಡು ಮತ್ತೆ ಬಂದಿದ್ದು. ಫುಲ್ಲು ಟಯರ್ಡ್ ಆಗೋಗಿದ್ವಿ ಅಪ್ಪ, ಸಾಕಾಗೋಯ್ತು. ನನಗೆ ಭಯ ಆಗಿದ್ದೇನೆಂದರೆ ಚಾರ್ಜಿಂಗ್ ಗಾಡಿ ಬೇರೆ ಎಲ್ಲಿ ಸ್ಟಾಪ್ ಆಗಿಬಿಡುತ್ತೋ ಅನ್ನೋ ಭಯ ಆಗಿತ್ತು. ಚಿನ್ಮಯ್ ಬೇರೆ ಇದ್ದಾನೆ, ಅವನಿಗೆ ನಿದ್ದೆ ಟೈಮು, ಏನಪ್ಪ ಮಾಡೋದು ಹೇಗೆ ಅಂತ. ಅಲ್ಲಿ ಬೇರೆ ಫುಲ್ಲು ಖಾಲಿ ತೋಟದ ಸಾಲು ಥರ. ನನಗೆ ಸಖತ್ ಭಯ ಆಗೋಗಿತ್ತು. ಚಾರ್ಜಿಂಗ್ ಗಾಡಿ, ಪೆಟ್ರೋಲ್ ಗಾಡಿ ಅಂದರೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೆಂಗೋ ಬಂದ್ಬಿಡ್ಬೋದು, ಯಾರಿಗೋ ಹೇಳಿ. ಇದು ಚಾರ್ಜಿಂಗ್ ಗಾಡಿ, ಚಾರ್ಜಿಂಗ್ ಎಲ್ಲ ಹಾಕೋಣ ನಿಂತ್ಕೊಂಡ್ರೆ ಮಧ್ಯದಲ್ಲಿ ಅಂತ ಅದೊಂದು ಭಯ ಆಗಿತ್ತು.
ಸೊ ಹೇಗೋ ಬಂದ್ವಿ. ಬರ್ತಾ ಬರ್ತಾ ಸೊ ಮನೆಗೆ ಬರ್ತಾ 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 ಚಾರ್ಜಿಂಗ್ ಪಾಯಿಂಟೂ ಕಮ್ಮಿ ಆಗೋಯಿತು, ಫುಲ್ ಲೋ ಬಂದುಬಿಡ್ತು, ಐದು ಪಾಯಿಂಟಿಗೆ ತೋರಿಸ್ತು. ದೇವ್ರ ದಯೆ ಹೇಗೋ ಮನೆಗೆ ಬಂದು ತಲುಪಿದ್ವಿ. ಬಂದಿದ ತಕ್ಷಣವೇ ನನ್ನ ಅಕ್ಕಂಗೆ ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಡು, ನನಗೆ ಜ್ಯೂಸ್ ಕುಡಿಯೋಕ್ಕೂ ಸಹ ಅಲ್ಲೆಲ್ಲೂ ನಿಲ್ಲಿಸಲಿಲ್ಲ, ಆಗ ಬಂದ್ವಿ, ಎಲ್ಲನ ಚಾರ್ಜಿಂಗ್ ಲೋ ಆಗಿಬಿಡುತ್ತೆ ಅಂದ್ಬಿಟ್ಟು. ಸೊ ಮನೆಗೆ ಬಂದು ಜ್ಯೂಸೆಲ್ಲ ಕುಡ್ದು ಮತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ನಾಳೆ ವಿಡಿಯೋ ಇದು. ನಾನು ಅಕ್ಕ ಮನೆಗೆ ಉಳ್ಕೊಂಡಿದ್ದೆ ಆವತ್ತಿನ ದಿವಸ. ಸೊ ಇದು ನಾಳೆ ಅದು ನಾಳೆ ವಿಡಿಯೋ. ನನ್ನ ಹಸ್ಬೆಂಡ್ಗೆ ಹಿಂಗೆ ಆಫೀಸಿನ ಕೆಲಸ ಮುಗಿಸ್ಕೊಂಡು ಬನ್ನಿ ಊರಿಗೆ ಹೋಗೋಣ ಅಂತ ಹೇಳಿದ್ದೆ. ಸೊ ಅವರು ಬಂದಿದ್ದರು ಅವತ್ತಿನ ದಿವಸ. ಅವ್ರು ಬಂದು ಹುಡುಗರಿಗೆಲ್ಲ ಐಸ್ ಕ್ರೀಮ್ ತಂದಿದ್ರು. ಸೊ ಐಸ್ ಕ್ರೀಮೆಲ್ಲ ತಿನ್ಕೊಂಡು ಹುಡುಗರು ನೋಡಿ, ಚಿನ್ಮಯಿಗೂ ತಿನ್ನಿಸಿರೋದಕ್ಕೆ ಚಿನ್ಮಯಿ ಬಾಯಿ ನೋಡಿ ಯಾವ ರೀತಿ ಆಗಿದೆ ಅಂತ. ಅವನು ಐಸ್ ಕ್ರೀಮೇ ಆಗಲಿ ಏನೇ ಆಗಲಿ ನೋಡಿಬಿಟ್ರೆ ಸಹ ಅವ್ನು ಬಿಡಲ್ಲ, ಅವನಿಗೆ ತಿನ್ನಿಸ್ಲೇಬೇಕು. ಓಕೆ ಫ್ರೆಂಡ್ಸ್, ಅಕ್ಕನೂ ಸಹ ಅವತ್ತು ಅಡುಗೆಗೆ ಊಟಕ್ಕೆ ಮೊಟ್ಟೆ ಕೋಳಿ ಸಾಂಬಾರು ಮುದ್ದೆ ಮಾಡಿದ್ಲು. ಸೊ ಊಟನೆಲ್ಲ ಅಕ್ಕ ಮನೆಗೆ ಮುಗಿಸ್ಕೊಂಡು ಹೊರಟ್ವಿ ಊರಿಗೆ. ನೋಡಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.